ನಮ್ಮ ತಾಲೂಕಿನಲ್ಲಿ ನಿಜ ಖಂಡಿತವಾಗಲೂ ಇಪ್ಪತ್ತೈದರಿಂದ ಐವತ್ತು ಸಾವಿರ ಲೀಡ್ ಕೊಡೋದ್ರಾಗ ಅನುಮಾನ ಇಲ್ಲ. ಆ ಗ್ಯಾರಂಟಿಗಳು ಎಲ್ಲ ಪ್ರತಿಯೊಂದು ಮನೆ ಮನೆಗೆ ನಾವು ತಲುಪಿಸಿರೋದ್ರಿಂದ ಆ ಹೆಣ್ಣುಮಕ್ಕಳು ಪೂರ್ಣ congress ಪಕ್ಷದ ಒಲವು ವ್ಯಕ್ತಪಡಿಸ್ತಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ್ದು ಮತ್ತು ಡಿ ಕೆ ಶಿವಕುಮಾರ್ ಮಾಡಿರ್ತಕ್ಕಂಥ ಒಂದು ಗ್ಯಾರಂಟಿ ಕಾರ್ಯಗಳು ಭಾಳಷ್ಟು ಕೆಲಸ ಮಾಡ್ತಾಯಿದೆ.
ಸರ್, ಇನ್ನೇನು ಕೆಲವೇ ದಿನ ಬಾಕಿ ಇದೆ ಮತದಾನಕ್ಕೆ.
ಹ್ಞೂ
ಸೊ ಈಗ ಆಲ್ರೆಡಿ ಒಂದು ಪ್ರಚಾರ ಮುಗಿಸಿದ್ದೀರಾ.
ಹ್ಞೂ
ಸೊ ಯಾವ ರೀತಿಯಲ್ಲಿ ಬೆಳವಣಿಗೆ ಇದೆ ಸರ್?
ಸರ್, ನಮ್ಮ ಜಗಳೂರು ತಾಲೂಕಿನಲ್ಲಿ ಭಾಳಷ್ಟು ಔಟರ್ಸ್ ಅಂದರೆ ಇಂಡಿಪೆಂಡೆಂಟ್ ಕಡೆ ಇರೋಂಥವ್ರು ಮತ್ತು ಬಿ ಜೆ ಪಿ ಕಡೆ ಇರೋಂಥವ್ರು ಮತ್ತು ಜೆ ಡಿ ಎಸ್ ಕಡೆ ಇರೋಂಥವ್ರು ಎಲ್ಲರೂ ಪಕ್ಷಕ್ಕೆ ಸೇರ್ತಿದ್ದಾರೆ. ಇದರ ಒಂದು ಹುಮ್ಮಸ್ಸು ನೋಡಿಬಿಟ್ರೆ ನಮ್ಮ ಪಕ್ಷ ನಮ್ಮ ತಾಲೂಕಿನಲ್ಲಿ ನಿಜ ಖಂಡಿತವಾಗಲೂ ಇಪ್ಪತ್ತೈದರಿಂದ ಐವತ್ತು ಸಾವಿರ ಲೀಡ್ ಕೊಡೋದ್ರಾಗ ಅನುಮಾನ ಇಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ. ಈಗ ನಮ್ಮ congress ಪಕ್ಷದಿಂದ ಕೊಟ್ಟಿರೋಂಥ ಗ್ಯಾರಂಟಿಗಳೇನದಾವೆ, ಆ ಗ್ಯಾರಂಟಿಗಳು ಎಲ್ಲ ಪ್ರತಿಯೊಂದು ಮನೆ ಮನೆಗೆ ನಾವು ತಲುಪಿಸಿರೋದ್ರಿಂದ ಆ ಹೆಣ್ಣುಮಕ್ಕಳು ಪೂರ್ಣ congress ಪಕ್ಷದ ಒಲವು ವ್ಯಕ್ತಪಡಿಸ್ತಿದ್ದಾರೆ. ಏಯ್ಟಿ ಪರ್ಸೆಂಟ್ ಹೆಣ್ಮಕ್ಳು ಲೇಡೀಸ್ ಏನಿದ್ದಾರೋ ಅವರು ಎಲ್ಲ ನಮ್ಮ congress ಪಕ್ಷದ, ಅದು ಸಿದ್ದರಾಮಯ್ಯ ಸರ್ಕಾರದ್ದು ಮತ್ತು ಡಿ ಕೆ ಶಿವಕುಮಾರ್ ಮಾಡಿರ್ತಕ್ಕಂಥ ಒಂದು ಗ್ಯಾರಂಟಿ ಕಾರ್ಯಗಳು ಭಾಳಷ್ಟು ಕೆಲಸ ಮಾಡ್ತಾಯಿದೆ. ಅದ್ರ ಜೊತೆಗೆ ನಮ್ಮ ಕೇಂದ್ರ ಸರ್ಕಾರದವರು ಐದು ಪಂಚನ್ಯಾಯಗಳನ್ನು ಮಾಡಿದ್ದಾರೆ ಸರ್. ಒಂದು ಯುವ ನ್ಯಾಯ, ಒಂದು ರೈತ ನ್ಯಾಯ, ಒಂದು ಮಹಿಳಾ ನ್ಯಾಯ ನ್ಯಾಯ ಶ್ರಮಿಕ ನ್ಯಾಯ ಮತ್ತು ಹಿಸ್ಸೆದಾರ ನ್ಯಾಯಗಳಂತಂದು ಆ ಒಂದು ನ್ಯಾಯಗಳೊಳಗೆ ಐದೈದು ಭರವಸೆಗಳನ್ನು ನೀಡಿದ್ದಾರೆ. ಅದರಲ್ಲಿ ರೈತರ ನ್ಯಾಯದೊಳಗೆ ಸ ಕ ಸಂಪೂರ್ಣವಾಗಿ ಸಾಲ ಮನ್ನಾ ಮಾಡ್ತಕ್ಕಂಥದ್ದು. ಅದಂತೂ ಈಗ ಮೊದಲನೇ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಏನಾದರೂ ನಮ್ಮ ಸರ್ಕಾರ ರಚನೆ ಆದರೆ ಫಸ್ಟ್ ಸೆಷನ್ನೊಳಗೆ ಅದನ್ನು ರೈತರ ಮನ್ನಾ ಭಾಳಷ್ಟು ಇಮ್ ಆದ್ಯತೆ ನೀಡಿದ್ದಾರೆ. ಬಟ್ ಯುವ ನ್ಯಾಯದೊಳಗೆ ಏನು ಮೂವತ್ತು ಲಕ್ಷ ಉದ್ಯೋಗ ಏನು ಭರ್ತಿ ಮಾಡಿಲ್ಲೋ ಅದರೊಳಗೆ ಯುವ ನ್ಯಾಯ ಬಂದ ತಕ್ಷಣ ಬಂದ ಆ ಸರ್ಕಾರ, ನಮ್ಮ congress ಸರ್ಕಾರ ಆ ಮೂವತ್ತು ಲಕ್ಷ ಉದ್ಯೋಗಗಳನ್ನು ಭರವಸೆ ಯುವ ನ್ಯಾಯಕ್ಕೆ ನೀಡಿಸಿದೆ. ಈ ರೈತ ನ್ಯಾಯಕ್ಕೆ ಈ ಗೃಹಲಕ್ಷ್ಮಿ ಅಂತಕ್ಕಂಥ ಗ್ಯಾರಂಟಿ ಅದು ಮಹಾಲಕ್ಷ್ಮಿಯಾಗಿ ಪರಿವರ್ತನೆ ಮಾಡಿದ್ದಾರೆ. ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನು ಪ್ರತಿಯೊಂದು ಮಹಿಳಾ ಮನೆಗಳಿಗೆ ಯಜಮಾನಿಗೆ ಕೊಡೋಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಅವು ಕೂಡ ಭಾಳಷ್ಟು ಪ್ರಭಾವ ಬೀರಿದ್ದಾರೆ. ಅದಕ್ಕಿಂತ ಮಿಗಿಲಾಗಿ ಏನು ಆಲ್ ಇಂಡಿಯಾ congress ಬಾರಿ ರಾಷ್ಟ್ರೀಯ congress ಅಧ್ಯಕ್ಷರಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ಅವರು ಕೂಡ ಮೊನ್ನೆ ಮಾ ಮಾತನಾಡಿರ್ತಕ್ಕಂಥ ಒಂದು ಭಾಷಣ ಏನಿದೆಯೋ ಅದು ಭಾಳಷ್ಟು ಎಫೆಕ್ಟ್ ಆಗಿದೆ. ಯಾಕಂದರೆ ಮುನ್ನೂರು ತ್ರೀ ಸೆವೆಂಟಿ ಆರ್ಟಿಕಲ್ ತಂದು ಹೈದರಾಬಾದ್ ತ್ರೀ ಸೆವೆಂಟಿ ತಂದು ಅಲ್ಲಿ ಇರತಕ್ಕಂಥ ಜನಗಳಿಗೆ ಅವರ ಯೋಗಕ್ಷೇಮಕ್ಕಾಗಿ ಅವರ ಆರೋಗ್ಯಕ್ಕಾಗಿ ಭಾಳಷ್ಟು ಅದನ್ನು ಭಾಷಣ ಮಾಡಿರೋದ್ರಿಂದ, ಭಾವುಕರಾಗಿ ಮಾತನಾಡಿರೋದ್ರಿಂದ ಅದು ಎಸ್ಪೆಷಲಿ ಶೆಡ್ಯೂಲ್ ಕಾಸ್ಟ್ ಜನಾಂಗಕ್ಕೆ ಭಾಳಷ್ಟು ಎಫೆಕ್ಟ್ ಆಗಿದೆ. ಆ ದೃಷ್ಟಿಯಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನೆಲ್ಲ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೆರಡು ಸೀಟ್ ಬರೋದ್ರಾಗ ಯಾವ ಥರದ ಅನುಮಾನನೇ ಇಲ್ಲ ಸರ್.
ಸರ್, ಜಗಳೂರಲ್ಲಿ ರಾಜೇಶ್ ಅವರು ಮತ್ತು ಎಲ್ಲ congress ಬಿ ಜೆ ಪಿಗೆ ಸೇರ್ಪಡೆಗೊಂಡ್ರು.
ಸರ್, ಅವರು ರಾಜೇಶ್ ಅವರು congress ಪಕ್ಷದಾಗ ನಿಂತು ಅವ್ರು ಎಮ್ ಎಲ್ ಎ ಆದರು.
ಹೌದು,
ಅದಕ್ಕಿಂತ ಮುಂಚೆ ಬಿ ಜೆ ಪಿಗೆ ನಿಂತಿದ್ದರು, ಫೇಲ್ಯೂರ್ ಆದರು. ಇಂಡಿಪೆಂಡೆಂಟ್ ನಿಂತಿದ್ದರು, ಫೇಲ್ಯೂರ್ ಆದರು. ಅವರು ಈ congress ಪಕ್ಷ ಬಿಡಬಾರ್ದಾಗಿತ್ತು. ಯಾಕಪ್ಪ ಅಂದರೆ ಇದೊಂದು ಮಾತೃ ಪಕ್ಷ ಇದ್ದಂಗೆ. ಅವರೊಬ್ಬ scheduled tribes M L A ಆಗಿರೋದ್ರಿಂದ ಮತ್ತು ರಿಸರ್ವೇಷನಿಂದ ಎಮ್ ಎಲ್ ಎ ಆಗಿರೋದ್ರಿಂದ ಅವ್ರ ಪಕ್ಷ ಬಿಡಬಾರ್ದಾಗಿತ್ತು. ಅವ್ರದ್ದೇ ನಮ್ಮ ಪಕ್ಷಕ್ಕೆ ಅಷ್ಟೊಂದು ಪ್ರಭಾವ ಬೀರಲಾರ ಸರ್. ಯಾಕಂದರೆ ನಮ್ಮ ಒಂದು ಅವರು ಕೆಲ ಕೆಲವೊಂದು ಕಾರ್ಯಗಳನ್ನು ಮಾಡಿದ್ದಾರೆ, ಮಾಡಿಲ್ಲ ಅಂತ ನಾನು ಹೇಳೋದಿಲ್ಲ. ರಸ್ತೆಗಳ ರಾಜ ಅಂತಂತ ಬಿರುದು ಪಡೆದರು. ಆಮೇಲೆ ಮೂರುವರೆ ಸಾವಿರ ಅನುದಾನವನ್ನು ತಂದರು. ಆದಷ್ಟು ಈ ಮತ್ತು ಇದಕ್ಕೆ ಇಂಪಾರ್ಟೆನ್ಸು ಒಂದು ಸ್ವಲ್ಪ ಕಡಿಮೆ ರೀತಿಯಲ್ಲಿ ಕೊಟ್ಟರು. ಐವತ್ತೇಳು ಕೆರೆಗಳಾಗಿರ್ಬೋದು, ಭದ್ರಾ ಮೇಲ್ದಂಡೆ ಆಗಿರ್ಬೋದು, ಕೆಲವೊಂದು ಕಾರ್ಯಕ್ರಮ ಮಾಡಿದರು. ಆ ಈ ಪಕ್ಷದಲ್ಲಿನೇ ಅವ್ರಿಗೆ ಭಾಳಷ್ಟು ಬೆಳವಣಿಗೆ ಇತ್ತು. ಬಟ್ ಅವರ ಅವರ ಒಂದು ವೈಯಕ್ತಿಕ ಅಭಿಲಾಷೆಗಳೇನಿದಾವೋ ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ.
ಪರ್ಸೆಂಟ್ ತಲುಪಿಲ್ಲ, ಹಾಗಾಗಿ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂತ.
ಇಲ್ಲ, ಏನೇನೋ ಯಾವ ಥರವಾದ ಇವತ್ತು ವಿರೋಧ ಪಕ್ಷದವ್ರು ಅದನ್ನು ಹುಟ್ಟಿಸೋದೆ ಒಂದು ದಿವಸ ಲೇಟ್ ಆದರೆ ಇವಾಗ ಸಂಬಳ ತಗೊಳ್ಳೋದೇ ಸರ್ಕಾರಿ ನೌಕರಿಗೆ ಸಂಬಳನೇ ಹೆಚ್ಚು ಕಡಿಮೆ ಆಗುತ್ತೆ. ಅದನ್ನು ಮತ್ತು ಅನುದಾನ ನೋಡ್ಕೊಂಡು ಒಂದು ತಿಂದ ಒಂದು ತಿಂಗಳು ಲೇಟ್ ಆಗಿತ್ತೆ ಹೊರತು ಮೊನ್ನೆ ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಯೋಜನೆಯನ್ನು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಮತ್ತು ಶಕ್ತಿ ಯೋಜನೆಯಿಂದ ಎಲ್ಲಿ ಬಡವರು ಸರ್, ಬಡಬಗ್ಗರು, ದೀನರು, ದಲಿತರು ಅವರು ಎಲ್ಲಿ ಹೋಗ್ಬೇಕಾಗಿತ್ತು ಯಾತ್ರಾ ಸ್ಥಳಗಳಿಗೆ? ಆ ಶಕ್ತಿ ಯೋಜನೆಯಿಂದ ಎಲ್ಲಿ ಪ್ರತಿಯೊಂದು ಯಜಮಾನಿತಿಯರು, ವಯಸ್ಸಾಗಿರ್ತಕ್ಕಂಥ ಹೆಣ್ಮಕ್ಳು ಕೂಡ ಆ ಶಕ್ತಿ ಯೋಜನೆಯನ್ನು ಉಪಯೋಗಿಸ್ಕೊಂಡಿರೋದ್ರಿಂದ, ಆಮೇಲೆ ಕರೆಂಟ್ ಕರೆಂಟಿನ ಯೋಜನೆ ಉಪಯೋಗವಾಗಿರೋದ್ರಿಂದ, ಆಮೇಲೆ ಹುಡುಗರಿಗೆ ಡಿಪ್ಲೊಮಾ ಗ್ರ್ಯಾಜುಯೇಟ್ಸ್ಗೆ ಸಾವಿರದ ಐನೂರು, ಇಂಜಿನಿಯರ್ ಗ್ರ್ಯಾಜುಯೇಟ್ಗಳಿಗೆ ಅಂದರೆ ಪದವೀಧರಗಳಿಗೆಲ್ಲ ಮೂರು ಸಾವಿರ ಅನುದಾನ ಕೊಟ್ಟಿರೋದ್ರಿಂದ ಹುಡುಗರಿಗೆ ಏನೋ ಒಂಥರ ಖುಷಿ ಇದೆ. ಇವತ್ತು ಯುವಶಕ್ತಿ ಕೂಡ ಈ ಒಂದು ಕಾರ್ಯಕ್ರಮ ನಮ್ಮ congress ಪಕ್ಷಕ್ಕೆ ಲಾಭವನ್ನು ತಂದು ಕೊಡುತ್ತದೆ.
ಮೋದಿಯವರು ಬೇರೆ ಕ್ಷೇತ್ರಕ್ಕೆ ಬರ್ತಿದ್ದಾರೆ, ಯಾರು ಎಫೆಕ್ಟ್ ಆಗುತ್ತೆ?
ಏನೂ ಆಗಲ್ಲ ಸರ್. ಇವತ್ತು ಬಂದಿದ್ದಾರೆ, ದಾವಣಗೆರೆಗೆ ಬಂದಿದ್ದಾರೆ.
ಹೌದು ಹೌದು ಹೌದು.
ನಮ್ಮನ್ನು ಡಾಕ್ಟರ್ prabha mallikarjun ಮೇಡಮ್ ಅವರು ಭಾಳಷ್ಟು ಅವರು ಇವೆ ಸಂಸತ್ತು ಪಟು ಆಗೋದ್ರಾಗ ಅನುಮಾನ ಇಲ್ಲ ಸರ್.
ಓಕೆ
ಯಾಕಂದರೆ ಅವರಲ್ಲಿ ನಾಲ್ಕಾರು ಬಾ ಭಾಷೆಗಳು ಬರ್ತದವೆ. ಇಂಗ್ಲೀಷ್ನಾಗೆ ಫ್ಲೂಯೆಂಟಾಗಿ ಮಾತನಾಡ್ತಿದ್ದಾರೆ, ಹಿಂದಿಯಾಗೂ ಫ್ಲೂಯೆಂಟಾಗಿ ಮಾತನಾಡ್ತಿದ್ದಾರೆ.
ಓಕೆ.
ಆಮೇಲೆ ಇನ್ನಿತರ ಭಾಷೆ ಎಲ್ಲ ಅವರ ಒಂದು ವರ್ಚಸ್ಸು ಏನಿದೆ ಸರ್, ಆ ಖಂಡಿತವಾಗಲೂ ಆಯಮ್ಮ ಸಂಸದೀಯ ಒಂದು ಪಟು ಆಗೋದ್ರಾಗ ಯಾವ ಥರವಾದ ಅನುಮಾನ ಇಲ್ಲ. ಬಟ್ ಆಯಮ್ಮನ ವರ್ಚಸ್ಸಿಗೆ, ಆಯಮ್ಮನ ಒಂದು ಇಂಡಿವಿಜುವಾಲಿಟಿ, ಆಯಮ್ಮನ ಒಂದು ಗುಣಕ್ಕೆ, ಆಯಮ್ಮನ ಒಂದು ಸೌಭಾಗ್ಯವತಿಗೆ ಒಂದು ಐವತ್ತು ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಓಟ್ ಆಗ್ತವೆ. ಅದೇ ಆ ವಿನ್ನಿಂಗ್ ಓಟ್ ಸರ್ ಅವರಿಗೆ. ಆ ಆಯಮ್ಮನ ಒಂದು ಲಕ್ಷಣ, ಆಯಮ್ಮನ ಒಂದು ಗುಣ, ಆಯಮ್ಮನ ಒಂದು ನಡತೆ, ಭಾಷಣ ಮಾಡೋದಾಗಲಿ ಅಥವಾ ಜನಗಳು ಮಾತನಾಡ್ಸೋದ್ರಾಗಲಿ ಅಷ್ಟೊಂದು ಅಧಿಕಾರ ಇದೆ ಅವರಿಗೆ. ಆಲೇ ಒಂದು ಎಂ ಪಿ ಮಾಡೋಷ್ಟು ಅಧಿಕಾರ ಇದ್ದರೂ ಕೂಡ ಅವರಲ್ಲಿ ಯಾವ ಥರವಾದ ಆ ಗರ್ವಿನ ಒಂದು ಮನೋಭಾವನೆ ಅವರಲ್ಲಿ ವ್ಯಕ್ತವಾಗ್ತಿಲ್ಲ ಸರ್. ಹಂಗೆ ನಾವು ಜಗಳೂರು ತಾಲೂಕಿನಿಂದ ಇಪ್ಪತ್ತೈದು ಐವತ್ತು ಸಾವಿರ ಲೀಡು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಸರ್.
ಹಾಗಾಗಿ ಎಷ್ಟು ಲೀಡ್ ಕೊಡ್ಬೋದು ಸರ್ ಜಗಲ್ಲಿ?
ಹೌದು.
ನಮ್ಮ ಮೂಲಕ ಮತದಾರರಿಗೆ ಏನಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ನಿಮ್ಮ ಒಂದು ವೇದಿಕೆ ಮೂಲಕ, ನಿಮ್ಮ ಒಂದು ವಾಣಿ ಮೂಲಕ ಮತದಾರರಿಗೆ ನಾನು ಕೇಳೋದೇನಪ್ಪ ಅಂದರೆ, congress ಪಕ್ಷ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಪಕ್ಷ, ಬಡವರ ಪಕ್ಷ ಮತ್ತು ನಮ್ಮ ಸ್ವಾತಂತ್ರ್ಯ ನಮ್ಗೆ ಏನು ಈ ನೀರಾವರಿ ಈ ಮಟ್ಟಕ್ಕೆ ಬರೋಕ್ಕೆ, ಡಿಜಿಟಲ್ ಇಂಡಿಯಾ ಆಗೋಕ್ಕೆ congress ಪಕ್ಷ ಮೂಲ ಕಾರಣ. ಯಾಕಂದರೆ ಅವರು ಬುನಾದಿ ಹಾಕಿ ಹೋದರು. ಆ ಬುನಾದಿ ಮೇಲೆ ನಾವೆಲ್ಲ ಇತ್ತೀಚಿನ ಜನಗಳೆಲ್ಲ ನಾವು ಬಿಲ್ಟಪ್ ಮಾಡ್ಕೊಂಡಿದ್ದೇ ಹೊರತು ಯಾವುದೂ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಒಂದು ವಾಣಿ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಮುಂದೆ ಬರ್ತಕ್ಕಂಥ ಏಳನೇ ತಾರೀಕಿಗೆ ಬರ್ತಕ್ಕಂಥ ಲೋಕಸಭೆ ಎಲೆಕ್ಷನ್ ಒಳಗೆ ಡಾಕ್ಟರ್ prabha mallikarjun ಮೇಡಮ್ ಅವ್ರಿಗೆ ಎಲ್ಲರೂ ದಯವಿಟ್ಟು ಸ್ತ್ರೀಯರು, ಯುವಕರು ಎಲ್ಲ ಕಂಪ್ಲೀಟ್ ಏನಿದಾರೋ, ಭಾರತೀಯರು ಅಂತಕ್ಕಂಥವ್ರು ಏನಿದಾರೋ ಅವರೆಲ್ಲ ಅವರಿಗೆ ನಿಮಗೆ ವೋಟ್ ಮಾಡಬೇಕು, ಅತಿ ಹೆಚ್ಚಿನ ಲೀಡ್ ಕೊಡಬೇಕು. ಜಗಳೂರು ತಾಲೂಕಿಗೆ ಒಂದು ನಮ್ಮ ಶಾಸಕರಾಗಿರ್ತಕ್ಕಂಥ ದೇವೇಂದ್ರಪ್ಪನವರ ಒಂದು ಕೈ ಬಲಪಡಿಸ್ಬೇಕಂತಂದು ಈ ಮೂಲಕ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.